ನೆಲದೊಳ್ ಅರ್ಧವ ನೀವುದಿಲ್ಲ, ಆ ಸ್ಥಳವನು ಐದನು ಮುನ್ನ ಕೊಡೆನು, ಇನ್ನಿಳೆಯ ಭಾಗವನು ಈಸ ಕೊಟ್ಟಡೆ ನಿನ್ನ ಮೇಲಾಣೆ. ನೆಲನ ಕಡೆಯಲಿ ಮುಳ್ಳು ಮೊನೆಯು ಮುಚ್ಚಣಿಪ ಧರಣಿಯನು ಇತ್ತೆನಾದೊಡೆ ಬಳಿಕ ನೀನಗು ಹೋಗು ಕದನವ ಕೊಂಡು ಬಾ, ಹೋಗು ಕದನವ ಕೊಂಡು ಬಾ ಎಂದ.
ಭೂಮಿನಲ್ಲಿ ಅರ್ಧನೂ ಕೊಡಲ್ಲ, 5 ಊರುಗಳನ್ನಂತ ಅಂತೂ ಮೊದಲೇ ಕೊಡಲ್ಲ ಅಂತಾನೆ. 5 ಊರುಗಳನ್ನಂತೂ ಮೊದಲೇ ಕೊಡೋದಿಲ್ಲ. ನಮ್ಮ ರಾಜ್ಯದ ಭಾಗದಲ್ಲಿ ಸ್ವಲ್ಪ ಏನಾದರೂ ಕೊಟ್ಟರೆ ನಿನ್ನ ಮೇಲೆ ಆಣೆ ಅಂದ್ಬಿಡ್ತಾನೆ, ಕೃಷ್ಣನ ಮೇಲೆ ಆಣೆ ಅಂತ ಹೇಳ್ತಾನೆ. ಕೊನೆಯಲ್ಲಿ ಆ ಮುಳ್ಳಿನ ಮೊನೆಯ ಒಂದು ಅದನ್ನು ಚುಚ್ಚಿದ್ರೆ ಸಿಗುವಂಥ, ಅದು ಬಿದ್ದಾಗ ಇರುತ್ತಲ್ಲ ಜಾಗ, ಅಷ್ಟು ಕೂಡ ಕೊಡೋದಿಲ್ಲ. ಅದನ್ನು ಕೊಡೋದಿಲ್ಲ ಅಂತ ಹೇಳಿ ಹೋಗು, ನೀನು ಯುದ್ಧವನ್ನೇ ನಿರ್ಧರಿಸಿ ಕೊಂಡು ಬಾ ಅಂತ ಹೇಳ್ತಾನೆ. ಅವನು ಮುಂದಿನ ಪದ್ಯದಲ್ಲೂ ಅದನ್ನು ಇನ್ನು ಹೇಳ್ತಾನೆ, ನಿನ್ನ ಮನಸ್ಸಿನಲ್ಲಿರೋದೇನು ಸಂಧಿ ಆಗಬೇಕು ಅಂತೇನಿಲ್ಲ, ಒಪ್ಕೊಳ್ಬೇಕು ಅಂತೇನಿಲ್ಲ, ನಿನ್ನ ಮನಸ್ಸಲ್ಲಿ ಏನಿದೆ ಅನ್ನೋದು ನನಗೂ ಗೊತ್ತು ಅಂತ. ಆಮೇಲೆ ದುರ್ಯೋಧನ ಕೃಷ್ಣನನ್ನು ಛೇಡಿಸೋದಕ್ಕೆ ಶುರು ಮಾಡ್ತಾನೆ. ನೀನೇನಪ್ಪ ಬಂದಿರೋದು ಇಲ್ಲೆಲ್ಲನೂ ಈ ಒಂದು ಒಪ್ಪಂದ ಮಾಡಿಸೋದಕ್ಕೆ, ಸಂಧಾನ ಮಾಡಿಸೋದಕ್ಕೆ ರಾಯಭಾರಿಯಾಗಿ ಬಂದಿದೆಯಲ್ಲ, ನಿನಗೇನು ಬೇರೆ ಕೆಲಸ ಇಲ್ವಲ್ಲ, ಕೆಲಸ ಇಲ್ವಾ? ಹೋಗು ಹೋಗು, ದನ ಕಾಯೋ ಕೆಲಸ ಮುಗ್ದೋಯ್ತಾ? ಆ ಕಾಡುಗಳಲ್ಲಿ ಅಲ್ದಾಡೋದೆಲ್ಲ ಕೊನೆ ಆಗೋಯ್ತಾ? ಎಲ್ಲೆಲ್ಲೋ ತಿರುಗ್ತಾ ಇದೆಯಲ್ಲ ಅಲ್ಲಿ, ಗೋವರ್ಧನಗಿರಿ ಅಂತೆ, ಇನ್ನೊಂದಂತೆ ಮತ್ತೊಂದಂತೆ, ಅದೆಲ್ಲ ಕೆಲಸ ನಿನಗೆ ಮುಗ್ದೋಯ್ತಾ? ಆ ಹೊಗಳು ಭಟ್ಟರು ಮುನಿಗಳು ಭಾಗವತರಿಂದನ ಅವರುಗಳಿಂದ ಹೊಗಳಿಸ್ಕೊಳ್ಳೋದು, ಅದೆಲ್ಲನೂ ಅವರಿಂದ ನಮಸ್ಕಾರ ಮಾಡಿಸ್ಕೊಳ್ಳೋದು, ಅದೆಲ್ಲ ಮಾಡಿಸ್ಕೊಂಡು ಕ್ಷೀರಸಾಗರದಲ್ಲಿ ಆರಾಮಾಗಿ ಆ ಆದಿಶೇಷನ ಶೇಷಶಾಹಿಯಾಗಿ ಮಲಗಿರೋದ ಬಿಟ್ಟುಬಿಟ್ಟು ನನ್ನ ಮನಸ್ಸಿನ ಕಷ್ಟಗಳನ್ನು ದೂರ ಮಾಡೋಕ್ಕೆ ಬಂದಿದೆಯಲ್ಲ, ಏನು ಹೇಳಬೇಕು ನಿನಗೆ, ಪ್ರಪಂಚದಲ್ಲಿ ಇನ್ಯಾರೂ ಸಿಕ್ಕಲಿಲ್ವಾ ಅನ್ನೋ ಅರ್ಥದಲ್ಲಿ ಕೃಷ್ಣನನ್ನು ಛೇಡಿಸ್ತಾನೆ ದುರ್ಯೋಧನ. ಆಗ ಕೃಷ್ಣ ಏನು ಸುಮ್ಮನೆ ಇರ್ತಾನ? ಭಗವಂತನನ್ನು ಛೇಡಿಸಿದ್ರೆ, ಹೊಗಳಿದ್ರೇ ಅವನಿಗೆ ಪ್ರೀತಿ ಹೆಚ್ಚಾಗುತ್ತೆ, ಇನ್ನು ಅವನನ್ನು ರೇಗಿಸಿದ್ರೆ ಪ್ರೀತಿ ಇರುತ್ತೆ. ಆದರೂ ಮುಂದೆ ಕೃಷ್ಣ ಏನು ಹೇಳ್ತಾನೆ ಕೇಳೋಣ.
ಕತಿ
ಖತಿಯ ಹಿಡಿದನು ಶೌರಿ ಮಣಿಯದ ಮತಕುಡದ ಫಣಿಕೇತನನ ಕಂಡು ಅತುಲ ಬಲ ಗುರು ಸಿಂಧು ತನಯಾದಿಗಳ ಮೊಗನೋಡಿ ವ್ಯತಿಕರವನು ಇವ ಬಯಸಿ ಮಿಗೆ ಬೇಡುತ್ತಿರೆ ಕದನವನೆನೆಯೇ. ವ್ಯತಿಕರವನು ಇವ ಬಯಸಿ ಮಿಗೆ ಬೇಡುತ್ತಿರೆ ಕದನವ ನೆನೆಯೇ. ಭೂಪನ ಸತಿಯ ಕಿವಿಯೊಳಗೆ ಓಲೆ ಅಸ್ಥಿರವು ಅರಿವೆ ತಾನೆಂದ. ಭೂಪನ ಸತಿಯ ಕಿವಿಯೊಳಗೆ ಓಲೆ ಅಸ್ಥಿರವು ಅರಿವೆ ತಾನೆಂದ.
ಮೈ ಝುಮ್ಮನ್ನತ್ತೆ, ಬಾಯಿ ಬಿಟ್ಟೆ ಹೇಳ್ಬಿಟ್ಟ ಕೃಷ್ಣ. ಕೋಪಗೊಂಡಿದ್ದಾನೆ. ತನಗೆ ಬಾಗದಂತ, ಅಂದರೆ ನನ್ನ ಮಾತಿಗೆ ಒಪ್ಪದೇ ಇರುವಂತಹ, ನಾನು ಪರಮಾತ್ಮ, ನನ್ನ ಮಾತಿಗೆ ಒಪ್ಪದೇ ಇರುವಂತಹ ಸಾಮಾನ್ಯ ಮನುಷ್ಯ, ತನ್ನ ಅಭಿಪ್ರಾಯಕ್ಕೆ ಒಪ್ಪದೇ ಇರುವಂಥವನು ದುರ್ಯೋಧನನ ಕಂಡು ಅಸಮಾನ ಶೂರರಾದ ಅಲ್ಲೇ ಕೂತಿದ್ರಲ್ಲ ದ್ರೋಣ, ಭೀಷ್ಮರೇ ಮೊದಲಾದವುಗಳನ್ನು ಅವರ ಮುಖನೆಲ್ಲ ಒಂದು ಸರ್ತಿ ನೋಡ್ತಾನೆ ಕೃಷ್ಣ. ಇವನು ಹೇಳಿದ ಮಾತಿಗೆ ಕೇಳೋನಲ್ಲ, ಇವನ ಹೆಂಡತಿ ವಿಧವೆ. ಈ ಕಿವಿಯ ಓಲೆಯ ಸಂಕೇತ, ಕಿವಿಯ ಓಲೆ ಮುತ್ತೈದೆಯ ಸಂಕೇತ. ರಾಮಾಯಣದಲ್ಲಿ ಕೂಡ ರಾಮನನ್ನು ಹುಡುಕಿಕೊಂಡು ಬಂದಾಗ ಭರತನ ಜೊತೆಯಲ್ಲಿ ಮೂರು ಜನ ಮಾತೆಯರು ಬಂದಾಗ ರಾಮ ದೂರದಿಂದ ನೋಡಿನೇ ಆ ಸೂಕ್ಷ್ಮತೆಯನ್ನು ಗ್ರಹಿಸ್ತಾನೆ. ಕಿವಿನಲ್ಲಿ ಪಳಪಳ ಅಂತ ಹೊಳಿತಾ ಇದ್ದಂತಹ ಓಲೆಗಳಿಲ್ಲ ಅಂದರೆ ಅಲ್ಲಿ ಅವರ ಒಂದು ಅವಸ್ಥೆ ಏನು ಅನ್ನೋದನ್ನು ಅವನು ಗ್ರಹಿಸ್ತಾನೆ. ಕಿವಿಯ ಓಲೆ ಆ ಒಂದು ಮುತ್ತೈದೆಯ ಸಂಕೇತ ಅನ್ನೋದನ್ನು ಇವನು ಇದನ್ನು ಇಲ್ಲೇ ಹೇಳ್ತಾನೆ. ಆಪತ್ತನ್ನು ಬಯಸಿ ಅಧಿಕವಾಗಿ ಯುದ್ಧವನ್ನೇ ಬೇಡುತ್ತಿರುವುದನ್ನು ನೆನೆದರೆ ಬಿಡು, ಇವನ ಹೆಂಡತಿಯ ಕಿವಿಯ ಓಲೆಗಳು ಉಳಿಯುವುದಿಲ್ಲ. ಭಗವಂತನೇ ಕೋಪಗೊಂಡು ಆ ಮಾತನ್ನು ನುಡಿದ ಅಂದರೆ ಎಂದು ನಾನು ತಿಳಿಯುತ್ತೇನೆ, ನಮ್ಮ ಬುದ್ಧಿ ಎಷ್ಟು ಹೇಳಿದ್ರು ಇಲ್ಲ, ನಿನಗಿದೇ ಗತಿ ಬಿಡು ಅಂತ ಹೇಳ್ಬಿಟ್ಟು ಮುಂದೆ ಹೊರಡ್ತಾನೆ. ಆಗ ಆ ಧೃತರ ಕೊನೆಗೆ ಭಯ ಆಗುತ್ತೆ. ಧೃತರಾಷ್ಟ್ರ ಗಾಂಧಾರಿ ಸಹಿತ ಅನಾಥನಾಗಿಯೇ ಹಾಳಾಗ್ತಾನೆ. ಮುಂದಿಂದು ಹೇಳ್ತಾನೆ ಏನೇನಾಗುತ್ತೆ, ಒಂದು ವೇಳೆ ಈ ಒಂದು ಯುದ್ಧ ಆದರೆ ಅವರು ತಂದೆ ತಾಯಿ ಇಬ್ಬರು, ಧೃತರಾಷ್ಟ್ರ ಗಾಂಧಾರಿ ಇಬ್ಬರು ಅನಾಥರಾಗ್ತಾರೆ. ಆ ಪಾಂಡವರ ರಾಜ್ಯದಲ್ಲಿ ಒಂದು ಪಡಿ ಅಕ್ಕಿಗೂ ಕೂಡ ನೀನು ಭೀಮನನ್ನು ಬೇಡುವಂತಾಗುವ ಸಮಯ ಒದಗುತ್ತೆ. ಕೃಷ್ಣ ಏನೇನು ಹೇಳ್ಬಿಟ್ಟು ಹೋಗ್ತಾ ಇದ್ದಾನೆ. ಆಗ ಈ ಕೃಷ್ಣನೇ ಕಾಪಾಡಬೇಕಾದಂತಹ ಸಂದರ್ಭ ಒದಗುತ್ತೆ ಎಂಬುದು ತಪ್ಪದು ಅಂತ ಯಾರು ಹೇಳ್ತಾರೆ ಅಂದರೆ ವಿದುರ ಬಂದು ಬುದ್ಧಿ ಮಾತನ್ನು ಹೇಳ್ತಾನೆ. ಮುಂದೆ ಮುಂದುವರಿಸಿ ಏನು ಹೇಳ್ತಾನೆ ನೋಡೋಣ. ದುಶ್ಯಾಸನ ಹೇಳ್ತಾನೆ ಮುಂದಿನ ಪದ್ಯದಲ್ಲಿ. ವಿದುರನ ಮಾತಾಯಿತು, ದುಶ್ಯಾಸನ ಏನು ಹೇಳ್ತಾನೆ ನೋಡೋಣ.
ಮನದ ಸಂಕೇತದಲ್ಲಿ ದುರ್ಯೋಧನನ ಕಟ್ಟಯೋ ವಿದುರ ಗಂಗಾತನಯ ಧೃತರಾಷ್ಟ್ರ ಅವನಿ ಪರೊಳಾಲೋಚಿಸಿದ ಹದನ ಮನದೊಳರಿದನು. ಬಳಿಕ ದುಶ್ಯಾಸನನು ದುರ್ಯೋಧನಗೆ ಇನಿ ಬರನೆನಹ ಭಿನ್ನಹ ಮಾಡಿದನು ಖಾತಿಯಲಿ ಕಳವಳಿಸಿ.
ಖಾತಿಯಲ್ಲಿ ಅಂದರೆ ಸಿಟ್ಟಿನಿಂದ ದುರ್ಯೋಧನ ಹೇಳ್ತಾ ಇದ್ದಾನೆ, ಕೃಷ್ಣ ಇವನಿಗೆ ಭಯ ಇಡಿಸ್ತಾ ಇದ್ದಾನೆ ದುರ್ಯೋಧನನ ಒಂದು ರೀತಿ ಕಟ್ಟಿ ಹಾಕೋದಕ್ಕೆ. ಅಂದರೆ ಆ ಭೀಷ್ಮ ಧೃತರಾಷ್ಟ್ರರು ಕೂಡ ಮನದಲ್ಲಿ ಆಲೋಚಿಸಿದ ರೀತಿಯನ್ನು ನೋಡಿದ್ರೆ ಅರ್ಥ ಮಾಡಿಕೊಂಡಂಥ ಇವರೆಲ್ಲನೂ ದುರ್ಯೋಧನನಿಗೆ ಬುದ್ಧಿ ಹೇಳಿದ್ದು. ಕಡೆಯಲ್ಲಿ ಕೃಷ್ಣ ಕೂಡ ಅವನ ಮಾತನ್ನು ಹೇಳಿದಾಗ ದುಶ್ಯಾಸನಕ್ಕೆ ಅನಿಸುತ್ತೆ, ಇವರ ಆಲೋಚನೆಗಳನ್ನು ನೋಡಿದ್ರೆ ನಮ್ಮಣ್ಣ ಯುದ್ಧ ಮಾಡೋದಕ್ಕೆ ಮುಂದೆ ಬರೋದೇ ಇಲ್ವೇನೋ, ಅವನನ್ನು ಯಾವುದೋ ಒಂದು ಬಂಧನದಲ್ಲಿ ಸಿಲುಕಿಸ್ತಾ ಇದ್ದಾರೆ, ಏನೋ ಒಂದು ಯೋಜನೆಗಳನ್ನ ಮಾಡ್ತಾ ಇದ್ದಾನೆ ಅಂತ ಕೋಪದಿಂದ ದುಶ್ಯಾಸನ ಹೇಳ್ತಾನೆ. ಮತ್ತೆ ಅದೇ ಕೋಪದಲ್ಲಿ ಮುಂದೆ ಏನು ಹೇಳ್ತಾನೆ ನೋಡೋಣ.
ಹೆತ್ತವರು ಮರುಳಹರೇ ನಾವಿನ್ನೆತ್ತ ತಿರುಗುವೆವಣ್ಣ, ದೇವರೇ ಚಿತ್ತವಿಸಿದಿರೇ ರಾಜಕಾರ್ಯದ ಹದವಿಸಿಂಚಿಸಿತು. ಮುತ್ತಯ್ಯನ ಕಿರಿಯಯ್ಯನ ಅಯ್ಯನ ಚಿತ್ತ ಕೊಂಕಿತು. ಸಾಕು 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 ನಿಂದಿರೆಯೆನ್ನುತ್ತ ಅಗ್ರಜ ಸಹಿತಲಿ ಓಲಗದಿಂದ ಹೊರವಂಟ.
ದುಶ್ಯಾಸನನಿಗೆ ಕೋಪ ಬಂದ್ಬಿಡ್ತು. ಹೇಳ್ತಾನೆ, ಹೆತ್ತವರಂತೂ ಅವ್ರು ಹುಚ್ಚರಾದರೆ ಅಣ್ಣ ದೇವ, ನಾವು ಎತ್ತ ತಿರುಗುವೆ, ನಾವು ತಂದೆ ತಾಯಿನೇ ಪ್ರತ್ಯಕ್ಷ ದೇವರು, ಅವರೇ ನಮ್ಮನ್ನು ತಪ್ಪು ದಾರಿಗೆ ಎಳೆದ್ಬಿಟ್ರೆ ನಾವೆಲ್ಲಿ ಹೋಗೋದಕ್ಕೆ ಸಾಧ್ಯ? ಇಲ್ಲಿ ಧೃತರಾಷ್ಟ್ರ ಗಾಂಧಾರಿ ಈ ದುರ್ಯೋಧನನಿಗೆ ಸಾಂತ್ವನ ಹೇಳಿ ಒಪ್ಪಿಸುವಂಥ ಮಾತಿಗೆ ಬರ್ತಾರೆ ಅಂತ. ಅದಲ್ದಿರ ನಮ್ಮ ಮುತ್ತಯ್ಯ ಅಂದರೆ ಮುತ್ತಾತ ಭೀಷ್ಮ, ಜೊತೆಗೆ ಚಿಕ್ಕಪ್ಪನ ವರಸೆಯಲ್ಲಿ ವಿದುರ, ತಂದೆ ಧೃತರಾಷ್ಟ್ರ, ಇವರುಗಳ ಮನಸ್ಸೆಲ್ಲನೂ ಡೊಂಕಾಗಿ ಹೋಯಿತು. ಅಂದರೆ ಕೃಷ್ಣನ ಮಾತುಗಳಿಗೆ ಮರಳಾಗೋಯ್ತು, ಅವರಿಗೆ ಸ್ವಂತ ಬುದ್ಧಿನೇ ಇಲ್ದಂಗಾಗೋಗಿದೆ. ಸಾಕು ನಿಲ್ಲಿಸಿ ಅಂತನ್ಬಿಟ್ಟು ಅಣ್ಣನ್ನು ಎಳ್ಕೊಂಡು ಮುಂದೆ ಹೊರಟೋಗ್ತಾನೆ. ಮುಂದೆ ಹೋಗಿ ಏನೇನು ಯೋಚನೆ ಮಾಡ್ತಾನೆ ಮುಂದಿನ ಪದ್ಯದಲ್ಲಿ ನೋಡೋಣ.
ಮುನಿದು ದುರ್ಯೋಧನನು ದುಶ್ಶಾಸನನು ಕೆಲದರ ಮನೆಯೊಳಾಲೋಚನೆಯ ಮಾಡಿದರು ಅಂದು ಸೌಬಲ ಕರ್ಣರೊಡಗೂಡಿ ಆಲೋಚನೆಯ ಮಾಡಿದರು. ಧನುಜವೈರಿ ಕುಮಂತ್ರದಲ್ಲಿ ಬೊಪ್ಪನೊಳು ಖಾತಿಯ ನಿಕ್ಕಿದನು. ಧನುಜವೈರಿ ಕುಮಂತ್ರದಲ್ಲಿ ಬೊಪ್ಪನೊಳು ಖಾತಿಯ ನಿಕ್ಕಿದನು. ಕೈಮನದ ಕಲಿಗಳು, ಕೈಮನದ ಕಲಿಗಳು ಕಟ್ಟಿ ಕೃಷ್ಣನನು, ಕೃಷ್ಣನನು ಕೈಮನದ ಕಲಿಗಳು ಕಟ್ಟಿ ಎಂದು ಗಜಭಜಿಸೆ.
ದುರ್ಯೋಧನ ದುಶ್ಯಾಸನ ಕೋಪಿಸ್ಕೊಂಡು ಇನ್ನೇನು ಎಲ್ಲ ಉಪಾಯಗಳನ್ನ ತಿಳಿಯೋದಕ್ಕೆ ಶಕುನಿ ಹತ್ರ ಹೋಗ್ತಾರೆ. ಶಕುನಿ ಮತ್ತು ಕರ್ಣನೊಡನೆ ಸೇರಿ ಆ ಒಂದು ಅರಮನೆಯಲ್ಲಿ ಒಂದು ಆಲೋಚನೆ ಮಾಡ್ತಾರೆ. ಇವನು ಬಂದಿದ್ದಾನಲ್ಲ, ಇವನು ಮತ್ತೆ ಹೋದರೆ ಇನ್ನೇನಾದರೂ ಕಿತಾಪತಿ ಇದ್ದೇ ಇರುತ್ತೆ, ಇವನನ್ನು ಇಲ್ಲೇ ನಾವು ಕಟ್ಟಿ ಹಾಕ್ಬಿಡೋಣ. ಕೃಷ್ಣನು ಕುತಂತ್ರದಿಂದ ಅಪ್ಪನಿಗೆ ನಮ್ಮ ಮೇಲೆ ಕೋಪವನ್ನು ಬರುವಂತೆ ಮಾಡಿದ್ದಾನೆ, ಇನ್ನು ಸಾಹಸಿಕ ವೀರರು ಕೃಷ್ಣನನ್ನು ಸೆರೆ ಹಿಡಿದ್ಬಿಡಿ, ಇನ್ನು ಇವನ್ನ ಬಿಟ್ಟರೆ ಇನ್ನೇನು ನಮಗೆ ಉಳಿಗಾಲ ಇಲ್ಲ ಅಂತನ್ಬಿಟ್ಟು ಹೇಳಿ ಅವನನ್ನು ಸೆರೆ ಹಿಡೀರಿ ಅಂತಾರೆ. ಆಮೇಲೆ ಆ ಕೌರವ ಪಾಂಡವರ ಎರಡೂ ಬಲವನ್ನು ಹೋರಾಡುವಂತೆ ಮಾಡಿ ಕೊಲ್ಲಿಸುವ ಯೋಚನೆ ಶ್ರೀಕೃಷ್ಣಂದು. ಇವನೇನು ಸುಮ್ಮನೆ ಅಲ್ಲ, ಸಾಮಾನ್ಯ ಅಲ್ಲ, ಇಲ್ಲಿ ಬಂದಿರೋದೇನೇ ಯುದ್ಧ ಮಾಡಿಸ್ಬೇಕು ಅಂತಲೇ. ಆ ತಿಳಿದು ನೋಡೋದಕ್ಕೆ ನಮಗೆ ಶತ್ರು ಹಾಗೆಲ್ಲ ನೋಡಿದ್ರೆ, ನಿಜವಾಗ್ಲೂ ನೋಡಿದ್ರೆ ಶತ್ರು ನಮಗೆ ಪಾಂಡವರಲ್ಲ, ಈ ಕೃಷ್ಣನೇ ನಮಗೆ ಶತ್ರು. ಕೃಷ್ಣನನ್ನು ಕೊಲ್ಲದೆ ಪಾಂಡುಪುತ್ರರಲ್ಲ, ಕೃಷ್ಣನ ಇಲ್ಲದೇನ ಪಾಂಡುಪುತ್ರರು ಇಲ್ಲದೇ ಇಲ್ಲ. ಹಾಗಾಗಿ ಹುರಿಹಗ್ಗಗಳನ್ನು ತಂದು ಅವನ ಎರಡೂ ಕೈಗಳನ್ನು ಕಟ್ಟಿದ್ರೆ ಕೃಷ್ಣನ ಕೈ ಕಟ್ಟಿ ಹಾಕಿದರೆ ಅಂತ ಹೇಳ್ತಾರೆ. ಕೃಷ್ಣನ ಕೈ ಕಟ್ಟಿ ಹಾಕೋದು ಅಂದರೆ ಇಲ್ಲಿ ಭೌತಿಕವಾಗಿ ಅವನನ್ನು ಶರೀರವಾಗಿ ಕಟ್ಟಿ ಹಾಕೋದು ಅಂತಲ್ಲ, ಮಾನಸಿಕವಾಗಿ ಅವನನ್ನು ಇವರ ವಶದಲ್ಲಿ ಇಟ್ಟುಕೊಂಡರೆ ಮುಂದೆ ಪಾಂಡವರಿಗೆ ಅವನು ಸಹಾಯ ಮಾಡಲಾರ ಅನ್ನೋಂತಹ ಒಂದು ಆಂತರ್ಯದ ಅರ್ಥ. ಜೊತೆಗೆ ಕೈಯನ್ನು ಕಟ್ಟಿ ಹಾಕಿದ್ರೆ ಅವಾಗೇನು ಮಾಡ್ತಾರೆ ಪಾಂಡವರು? ಕೆರಳಿ ಏನು ಮಾಡ್ತಾರೆ? ಅವ್ರಿಗಿರೋದೇ ಬಲ ಇವಂದು, ಇವನನ್ನೇ ಕಟ್ಟಿ ಹಾಕಿ ಇಲ್ಲಿ ಇಟ್ಕೊಂಡ್ಬಿಟ್ರೆ ಮುಂದೆ ಅವರೇನು ಮಾಡೋಕ್ಕಾಗಲ್ವಲ್ಲ, ಸರಿ ಕಟ್ಟಿ ಹಾಕೋಣ ಅಂತ ಅಲ್ಲಿ ಇಲ್ಲಿ ಗಲಾಟೆ ಮಾಡಿಕೊಂಡು ಆಲೋಚನೆ ಮಾಡಿದ್ದಾರೆ. ಆಗ ಆ ಕೃಷ್ಣನನ್ನು ಒಂದು ವೇಳೆ ಕಟ್ಟಿ ಹಾಕಿದ್ರೆ, ಕವಿ ತುಂಬ ಚೆನ್ನಾಗಿ ಹೇಳ್ಕೊಂಡು ಹೋಗ್ತಾನೆ, ಗಾಳಿ ನಿಂತರೆ ಉರಿಯುತ್ತಾನೆ ನಿಲ್ಲುವುದು. ಕೃಷ್ಣನನ್ನು ಕಟ್ಟಿ ಹಾಕಿದ್ರೆ ಒಂದು ಕ್ಷಣ ಭಗವಂತ ಯೋಗ ನಿದ್ರೆ ಮಾಡದ ಅಂತಂದ್ರೇ ಒಂದು ಕ್ಷಣಕ್ಕೆ ಪ್ರಪಂಚ ಲೋಲ ಕಲ್ಲೋಲವಾಗುತ್ತೆ. ಅಂಥದ್ರಲ್ಲಿ ಆ ಗಾಳಿಯು ನಿಂತರೆ ಉರಿಯು ತಾನೇ ನಿಲ್ಲುವುದು. ಇವನ ತೋಳುಗಳನ್ನು ಯಾಕೆ ಗಾಳಿ ಅಂತ ಹೇಳ್ತಾರೆ ಅಂತ ಮುಂದಿನ ಪದ್ಯದಲ್ಲಿ ನಿಮಗೆ ಗೊತ್ತಾಗುತ್ತೆ. ಇವನ ತೋಳುಗಳನ್ನು ಕಟ್ಟಿದರೆ ತದನಂತರ ಪಾಂಡವರು ಹೆದರ್ತಾರೆ. ಗಾಳಿ ಭೀಮನ ಒಂದು ಪಾತ್ರದ ಒಂದು ಸಂಕೇತನೂ ಆಗಿರುತ್ತೆ, ಆಯಿತಾ.
ವಾಯುಪುತ್ರ.
ಆ ಹಗ್ಗಗಳನ್ನು ಸಿದ್ಧ ಮಾಡಿ ಅಂತ ಹೇಳಿ ಅರಸನ ಕಡೆಯವರೆಲ್ಲ ಏನು ಎಲ್ಲೆಲ್ಲಿ ನೋಡಿದ್ರು ಕೃಷ್ಣ ಕಾಣಿಸ್ತಾ ಇದ್ದಾನೆ, ಇಲ್ಲಿ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಅಲ್ಲಿ ಎಲ್ಲಿ ಎಷ್ಟು ಕಡೆ ಕಟ್ಟಾಕೋದಕ್ಕೆ ಹೋಗ್ತಾರೆ. ಸಿಕ್ಕಾಪಟ್ಟೆ ಗದ್ದಲವನ್ನು ಎಬ್ಬಿಸೋದನ್ನು ಕೇಳಿ ಅಲ್ಲೇ ಇದ್ದಂತಹ ಪಾಂಡವ ಪಕ್ಷಪಾತಿಯಾದಂತಹ ಕೃತವರ್ಮ ಸಾತ್ಯಕಿಗೆ ಹೇಳ್ತಾನೆ, ನಾವು ಇನ್ನು ಸಿದ್ಧ ಆಗಲೇಬೇಕು, ಈ ಮಟ್ಟಕ್ಕೆ ಬಂದು ನಿಲ್ತು ಅಂದರೆ ಇನ್ನು ಯುದ್ಧವೇ ನಿಶ್ಚಿತ ಅಂತ ಹೇಳಿಬಿಟ್ಟು ಕಾಲಾಳುಗಳಿಗೆ, ಆ ರಾವುತರಿಗೆ, ಆಮೇಲೆ ಬಾಗಿಲ ಹತ್ತಿರ ಅವ್ರುಗಳನ್ನೆಲ್ಲ ಬರೋದಕ್ಕೆ ಹೇಳು, ಆಯುಧ ಹಿಡಿದು ವೀರಭಟ್ರುಗಳು ಹತ್ತಿರ ನಿಂತ್ಕೊಳ್ಳಿ, ಕೈ ಬೀಸಿದರೆ ಮೇಲೆ ಬಿದ್ದು ಹೊಕ್ಕು ಆ ಒಂದು ದಂಡಿನ ಸೈನ್ಯವನ್ನು ಕಡಿದು ಕೆಡವಬೇಕು. ಯುದ್ಧಕ್ಕೆ ನಾವು ಯಾವ ರೀತಿಯನ್ನು ಸಿದ್ಧ ಆಗಬೇಕು ಅನ್ನೋದನ್ನು. ಆಮೇಲೆ ಕೌರವರಾಜನ ರಕ್ತದ ನೊರೆಯಲ್ಲಿ ಭೂಮಿಯು ಒದ್ದೆಯಾಗುವಂತೆ ಮಾಡಬೇಕು ಅಂತ ಕೃತವರ್ಮ ಮತ್ತು ಸಾತ್ಯಕಿ ಅವರಾಗಲೇ ಶಬ್ದ ಮಾಡ್ಕೊತಾರೆ. ಹಾಗೇನೇ ಆ ಸಾತ್ಯಕಿ ವೀರಭಟ್ರಿಗೆ ಹೇಳಿ ಆ ಕೃಷ್ಣನ ಕಿವಿ ಹತ್ತಿರ ಬಂದು, ಕೃಷ್ಣನಿಗೆ ಗೊತ್ತಿಲ್ಲ ಅಂತ ಇವ್ರು ಅಂದ್ಕೊತಾರೆ, ಕಿವಿ ಹತ್ತಿರ ಬಂದು ನಿಂತು ಮುಖವನ್ನು ಚಾಚಿ ಕಿವಿ ಒಳಗಡೆ ಹೇಳ್ತಾರೆ ನಗ್ತಾ, ಒಡೆಯ ದಡ್ರು ತಪ್ಪು ಯೋಚನೆ ಮಾಡ್ತಾ ಇದ್ದಾರೆ, ಚಿತ್ತೈಸು ಮನಸ್ಸಿನಲ್ಲಿ ಗೊಂದಲ ಆಯಿತು ಎಂದಾಗ ಕೃಷ್ಣನು ನಗುತ್ತಾ ಭೀಷ್ಮನಿಗೆ ಹೇಳ್ತಾನೆ, ಎಷ್ಟು ಚೆನ್ನಾಗಿದೆ ಪದ್ಯ. ಬುದ್ಧಿ ಇಲ್ದಿರ ಏನೋ ಮಾಡಕ್ಕೆ ಹೊರಟಿದ್ದಾರೆ, ಮತ್ತೆ ಕೋಪ ಮಾಡ್ಕೊಂಡು ನೀನು ಅವ್ರಿಗಿನ್ನೇನು ಅವಘಡ ಮಾಡಬೇಡ ಅನ್ನೋ ರೀತಿಯಲ್ಲಿ ಅವನು ಬಂದು ಹೇಳ್ತಾನೆ. ಆಗ ಭೀಷ್ಮರಿಗೆ ಏನು ಹೇಳ್ತಾನೆ ಅಂದರೆ, ಭೀಷ್ಮ ಕೇಳು, ಪರಿಣಿತರಿಗೆ ಪ್ರಬುದ್ಧರಿಗೆ ಸಜ್ಜನರಿಗೆ ಅಂತಃಕರಣ ಅನ್ನೋದು ಕರಗುತ್ತೆ. ಭೂಮಿಯಲ್ಲಿರುವಂತಹ ಮೂರ್ಖರಿಗೆ ಜನರು ನಿಷ್ಠುರತೆ ಅಲ್ದಿರ ಬೇರೆದಕ್ಕೆ ಬಾಗೋದೇ ಇಲ್ಲ. ಚಂದ್ರನ ಕಿರಣ ತಾಗಲು ಚಂದ್ರಕಾಂತ ಶಿಲೆ ಕರಗುತ್ತೆ. ಆದರೆ ಬೆಟ್ಟಗಳು ವಜ್ರಾಯುಧದ ಹೊಡೆತಕ್ಕೆ ಮಾತ್ರ ಒಡೆಯುತ್ತವೆ. ಅಂದರೆ ಇಲ್ಲಿ ಮಾತು ಸಾಮ ಎಲ್ಲ ಚತುರೋಪಾಯದಲ್ಲಿ ಕೊನೆಯ ಹಂತಕ್ಕೆ ನಾವು ಬಂದು ನಿಲ್ಲಲೇಬೇಕು ಅಂತ ಹೇಳಿ ಆ ಚಂದ್ರನ ಕಿರಣ ತಾಗೋದಾಗ ಆ ಚಂದ್ರಕಾಂತ ಶಿಲೆ ಹೇಗೆ ಕರಗುತ್ತೆ, ಆದರೆ ಬೆಟ್ಟ ಅನ್ನೋದನ್ನು ಇಲ್ಲಿ ಕೌರವರಿಗೆ, ಚಂದ್ರ ಅನ್ನೋದನ್ನು ಸಜ್ಜನರಿಗೆ, ಪಾಂಡವರಿಗೆ ಕವಿ ಇದರಲ್ಲಿ ಹೋಲಿಸ್ತಾನೆ. ಹೀಗೆ ಅನೇಕ ರೀತಿಯಲ್ಲಿ ಕೃಷ್ಣನ ಒಂದು ಕಟ್ಟು ಹಾಕಿದ್ರೆ ಮುಂದಿನ ಪರಿಣಾಮ ಏನಾಗುತ್ತೆ? ಒಂದು ವೇಳೆ ಕಟ್ಟು ಹಾಕೋದು ಅದು ಏನು ರಾಜನೀತಿನ? ಖಂಡಿತ ಅಲ್ಲ. ಅದನ್ನೇ ಮುಂದಿನ ಪದ್ಯದಲ್ಲಿ ಹೇಳ್ತಾರೆ.
ದೂತರನು ಕಟ್ಟುವುದು ರಾಯರಿಗೆ ತರ ಉಚಿತವೋ, ನಮ್ಮ ಕಟ್ಟಲು ಕಾತರಿಸುತ್ತಿದೆ
ವಿಡಿಯೋ ಜಾಸ್ತಿ.
ನಿಮ್ಮ ಮೊಮ್ಮಂದಿರನು ನೀ ಕರೆಸಿ ಮಾತನಾಡಿಸಿ ನೋಡು, ನಿಮ್ಮ ಮೊಮ್ಮಂದಿರನು ನೀ ಕರೆಸಿ ಮಾತನಾಡಿಸಿ ನೋಡು, ನಮಗಿಲ್ಲ ಭೀತಿ, ನಮಗಿಲ್ಲ ಭೀತಿ, ತಾನಿಲ್ಲೆ ಎನಲು ಗಂಗಾಜಾತ ಧೃತರಾಷ್ಟ್ರಂಗೆ ನುಡಿದನು ಕೌರವನ ಹದನ.
ದೂತರನ್ನು ಕಟ್ಟುವುದು ರಾಜನೀತಿಯಲ್ಲ, ಅದು ಉಚಿತವೂ ಅಲ್ಲ. ನಮ್ಮನ್ನು ಕಟ್ಟಲು ಹಂಬಲಿಸುತ್ತಿರುವಂತಹ ನಿಮ್ಮ ಮೊಮ್ಮಕ್ಕಳನ್ನು ನೀನು ಕರೆಸಿ ಮಾತನಾಡಿಸು ನೋಡು ಅಂತ ಭೀಷ್ಮನಿಗೆ ಹೇಳ್ತಾರೆ. ಆಗ ನಮಗೇನು ನೀವು ಕಟ್ಟಾಕಿದ್ರೆ ನಮ್ಗೆ ಯಾವ ಹೆದರಿಕೆನೂ ಇಲ್ಲ ಅಂದಾಗ ಆ ಭೀಷ್ಮ ಧೃತರಾಷ್ಟ್ರನಿಗೆ ದುರ್ಯೋಧನನ ಈ ದುರ್ಚಿಂತನೆಗಳ ಬಗ್ಗೆ ಹೇಳ್ತಾನೆ. ಆಗ ಸಿಟ್ಟು ಬಂದು ಧೃತರಾಷ್ಟ್ರ ಹೇಳ್ತಾನೆ ಸಿಟ್ಟಿನಿಂದ, ಶಿವ ಶಿವ ವಿದುರ, ಕರೆ ದುರ್ಯೋಧನನ್ನು, ಮಗನನ್ನು ಕರಿ ಇಲ್ಲಿ, ಭರತವಂಶಕ್ಕೆ ಮೃತ್ಯುವಲ್ಲವೇ ಅವನು, ನಮ್ಮ ವಂಶನೇ ನಿರ್ನಾಮ ಮಾಡೋದಕ್ಕೋಸ್ಕರನೇ ಹುಟ್ಟಿದ್ದಾನೆ. ಅವು ಈ ಕಡೆ ಗಾಂಧಾರಿನೂ ಬರೋದಕ್ಕೆ ಹೇಳಪ್ಪ, ಆ ಮಗನ ಆಟವನ್ನು ಅವಳೇ ನೋಡಲಿ, ಮೋಹದ ಮಗನ ಅಲ್ವಾ, ಎಷ್ಟೇ ಆಗಲಿ ಅವನು ಮಾಡಿದ್ದ ತಪ್ಪುಗಳಿಗೆಲ್ಲ ಮುದ್ದು ಮಾಡಿ ಪ್ರೋತ್ಸಾಹ ಕೊಟ್ಟೋಳಲ್ವ, ಅವಳು ನೋಡಲಿ ಅಂತಂದ್ಬಿಟ್ಟು ಆ ಗಾಂಧಾರಿನೂ ಕರೆಸು ಅಂತ ಧೃತರಾಷ್ಟ್ರ ಹೇಳ್ತಾನೆ. ಮುಂದೆ
ಜನಪನಾಜ್ಞೆಯ ಮೇಲೆ ದುರ್ಯೋಧನನ ತಂದರು ಸಭೆಗೆ, ಮತ್ತೆ ಈ ವನಜಮುಖಿಗೆ ಇದನೆಂದೊಡೆ ಆ ಗಾಂಧಾರಿ ನಡೆತಂದು ಧನುಜವೈರಿಯ ಕಟ್ಟುವೈ ಕೃಷ್ಣನನು ಬಿಗಿವೈ, ಧನುಜವೈರಿಯ ಕಟ್ಟುವೈ ಕೃಷ್ಣನನು ಬಿಗಿವೈ, ದಿಟ ಮಗನೇ ಹೆತ್ತೆನಗೆ ಹರುಷವನಿತ್ತೆ, ಹೆತ್ತೆನಗೆ ಹರುಷವನಿತ್ತೆ ಎಂದಳು ಮುಳಿದು ಗಾಂಧಾರಿ.
ಜೋರ ಚಪ್ಪಾಳೆ ಕೊಡಲೇಬೇಕು, ಇದಕ್ಕೆ ಎಕ್ಸ್ಪ್ಲನೇಷನ್ನೇ ಬೇಕಾಗಿಲ್ಲ. ಸಿಂಧು ಭೈರವಿ ರಾಗದಲ್ಲಿ ತುಂಬ ಚೆನ್ನಾಗಿ ಹಾಡಿದ್ದಾರೆ. ಆಯ್ತಪ್ಪ, ಧೃತರಾಷ್ಟ್ರನ ಆಜ್ಞೆಯಂತೆ ಆ ದುರ್ಯೋಧನನ ಸಭೆಗೆ ಕರೆಸಿದಾಗ ಗಾಂಧಾರಿಗೆ ಇದನ್ನು ಹೇಳಿದ ತಕ್ಷಣ ಹೇಳ್ತಾನೆ, ಸಾರ್ಥಕವಾಯಿತು ನಿನ್ನಂಥ ಮಗನನ್ನು ನಾನು ಹೆತ್ತಿದ್ದಕ್ಕೆ. ಏನು ಮಾಡ್ತಾ ಇರೋದು ನೀನು, ಕೃಷ್ಣನನ್ನು ಕಟ್ತೀಯಾ?
ಕೃಷ್ಣನ ಕೈಗಳಿಗೆ ಬಿಗಿಯಾಗಿ ಕಟ್ಟೋದಿಕ್ಕೆ ಹೊರಟಿದೀಯ ನೀನು, ಬಿಗಿಯತ್ತೀಯ ನೀನು? ಅಪ್ಪ ಹೌದು ಮಗನೇ, ಹೆತ್ತ ನನಗೆ ಹಾಲು ಕುಡ್ದಂಗೆ ಸಂತೋಷ ಕೊಟ್ಟೆ ಅಂತ ವ್ಯಂಗ್ಯವಾಗಿ ಹೇಳ್ತಾರಲ್ವ. ಇಲ್ಲೂ ಕೂಡ ಗಾಂಧಾರಿ ದುರ್ಯೋಧನನಿಗೆ ವ್ಯಂಗ್ಯವಾಗಿ ಹೇಳಿದಾಳೆ. ಮುಂದೆ ಇಷ್ಟೇ ಅಲ್ಲ, ಗಂಡನನ್ನು ಕೂಡ ನನ್ನ ಮಗ ಕೆಡೋದಕ್ಕೆ ಕಾರಣನೇ ರೀ ನೀವೇನೆ ಅಂತ ಮನೆಗಳಲ್ಲಿ ಸಂಸಾರದಲ್ಲೂ ಕೂಡ ನಾವು ಅಂತೀವಲ್ವ, ನಿಮ್ಮಿಂದಲೇ ಅವನು ಹಾಳಾಗಿದ್ದು, ನಾನು ಅವತ್ತೇ ಬಡ್ಕೊಂಡೆ ಕೊಡಿಸ್ಬೇಡ್ರಿ ಕೊಡಿಸ್ಬೇಡ್ರಿ ಬೈಕನ್ನು ಅಂತ ಕೇಳಿದ್ರ ಮಗ ಎಲ್ಲರಂತ ಇರಲಿ ಅಂತ ಕೊಡಿಸಿದ್ರಿ, ಇವಾಗ ನೋಡಿ ಹಾಸ್ಪಿಟ್ಲಲ್ಲಿ ನೋಡೋ ಥರ ಆಯಿತು. ಈ ಥರ ಸಂಸಾರದಲ್ಲಿ ಹೇಗಿರುತ್ತೋ ಇಲ್ಲಿ ಗಾಂಧಾರಿ ಕೂಡ ಧೃತರಾಷ್ಟ್ರನಿಗೆ ಮೂದಲಿಸ್ತಾಳೆ. ಎಲೆ ಧೃತರಾಷ್ಟ್ರ, ನೀನಿಟ್ಟ ಬೆಂಕಿ ಇದು, ಚಿಕ್ಕಂದಿನಿಂದ ನೀನು ದ್ವೇಷ ಮಾಡ್ಕೊಂಡು ಬಂದಿಯಲ್ಲ, ಒಂದೊಂದಲ್ಲ ಮಾಡಿರೋದು. ಆ ಭೀಮನಿಗೆ ವಿಷದ ಲಡ್ಡು ತಿನ್ನಿಸು ಅಂತ ಒಂದು ಇರ್ಬೋದು, ಎಷ್ಟೆಲ್ಲನೂ ಒಂದು ಕ್ರೌರ್ಯಗಳು, ಒಂದು ಅಪರಾಧಗಳನ್ನ ಮಾಡುವಂಥ ಎಷ್ಟೇ ತಪ್ಪುಗಳನ್ನು ಮಾಡಿದ್ರೂ ಕೂಡ ತಂದೆ ಅದನ್ನು ನೀನು ದಂಡಿಸ್ಲಿಲ್ವಲ್ಲ, ಇದೆಲ್ಲ ನಿನ್ನಿಂದಲೇ ಆಗಿರೋದು, ನೀನಿಟ್ಟ ಬೆಂಕಿ ಇದು. ಬಾಳಿಗೆ ಕೆಡುಕಾದ ಪಾಪಿ ಮಗನನ್ನು ನಾವು ಅವತ್ತೇ ಸಾಯಿಸಬೇಕಾಗಿತ್ತು. ಹುಟ್ಟಿದಂದೇ ನಾವು ಎಸೆಯದಾದವು. ಸಾಮಾನ್ಯ ಭಾಷೆಯಲ್ಲಿ ಹೇಳಬೇಕು ಅಂದರೆ ಇದನ್ನೇನೆ, ಅವತ್ತೇ ನಾವು ಅವನ್ನ ಅಥವಾ ಅವರಿಗೆ ಅಂತ್ಯವನ್ನು ಹೇಳಿದಿದ್ರೆ ಇವತ್ತು ನಾವು ಈ ಪರಿಸ್ಥಿತಿಗೆ ಬಂದು ನಿಲ್ತಾ ಇರಲಿಲ್ಲ ಅಂತ ಹೇಳಿ ಕೃಷ್ಣನನ್ನು ಕಟ್ಟತ್ತಾನೆ, ಕೃಷ್ಣನನ್ನು ಆಕಾಶಕ್ಕೆ ಹೋಲಿಸ್ತಾಳೆ. ಆಕಾಶದ ಮೈಯವನ್ನು ಮುಟ್ಟುವನು. ಬಲೆ, ಇವನಿಗೆ ಆ ಯೋಗ್ಯತೆ ಇದೆಯಾ? ಆಕಾಶದ ಮೈಯನ್ನು ಮುಟ್ಟುವಂಥ ಯೋಗ್ಯತೆ ಏನಾದರೂ ಇದೆಯಾ? ಮಹಾಧೈರ್ಯವಂತ ಇವನು, ಏನೋ ಕೊಚ್ಕೊಂಡ್ಬಿಟ್ಟ ಮಾಡ್ತೀನಿ ಅಂತ. ನಾನು